ಚಲಿಸುತ್ತಿದ್ದ ಕಾರಿನಲ್ಲಿ ಒಮ್ಮೆಲೆ ಬೆಂಕಿ ಕಾಣಿಸಿಕೊಂಡಿದ್ದು, ಅದೃಷ್ಟವಶಾತ್ ಕಾರಿನಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿರುವಂತಹ ಘಟನೆ ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕಿನ ನಲವಡಿ ಟೋಲ್ ಬಳಿ ನಡೆದಿದೆ. ಹುಬ್ಬಳ್ಳಿ ಗದಗ ರಸ್ತೆಯ ನಲವಡಿ ಸಮೀಪದ ಟೋಲ್ ಬಳಿ ನಿನ್ನೆ ತಡರಾತ್ರಿ ಇಂಥದ್ದೊಂದು ಘಟನೆ ನಡೆದಿದ್ದು, ಕಾರ್ ಚಲಿಸುತ್ತಿದ್ದಾಗಲೇ ಕಾರಿನ ಮುಂಭಾಗದಲ್ಲಿ ಅಂದರೆ ಕಾರಿನ ಇಂಜಿನ್ ಬಳಿ ಬೆಂಕಿ ಕಾಣಿಸಿಕೊಂಡಿದೆ. ಈ ವೇಳೆ ಹೊಗೆ ಕೂಡ ಕಾಣಿಸಿಕೊಂಡಿದೆ. ಇದನ್ನು ಗಮನಿಸಿ ಕಾರ್ನಲ್ಲಿದ್ದವರು ಕಾರ್ ನಿಲ್ಲಿಸಿ ಹೊರಬಂದಿದ್ದಾರೆ. ಕಾರ್ನಲ್ಲಿದ್ದವರು ಹೊರಬರುತ್ತಿದ್ದಂತೆ ಕೆಲವೇ ಕ್ಷಣಗಳಲ್ಲಿ ಇಡೀ ಕಾರ್ಗೆ ಬೆಂಕಿ ಆವರಿಸಿಕೊಂಡು ನೋಡ ನೋಡುತ್ತಿದ್ದಂತೆ ಇಡೀ ಕಾರ್ ಹೊತ್ತಿ ಉರಿದಿದೆ. ಅದೃಷ್ಟವಶಾತ್ ಸಮಯಕ್ಕೆ ಸರಿಯಾಗಿ ಕಾರ್ನಲ್ಲಿದ್ದವರು ಹೊರಬಂದಿದ್ದರಿಂದಾಗಿ ಭಾರೀ ದುರಂತವೊಂದು ತಪ್ಪಿದಂತಾಗಿದೆ. ಇನ್ನು ಅಣ್ಣಿಗೇರಿ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುವುದಾಗಿ ತಿಳಿದು ಬಂದಿದೆ.
ಒಬ್ಬರ ಬಂದು ಬೆಂಕಿ ಹಾರಿಸೋದು ಏನಾರು ಮಾಡೋದು ಒಬ್ಬನೂ ಇಲ್ಲ. ಎಲ್ಲ ಲೋಕಲ್ಸ್ ಅದಾರ, ಟಮ್ ಟಮ್ ಗಾಡಿ, ಆಟೋ ಡ್ರೈವರ್ ಅವ್ರವ್ರು ಅದಾರ. ಎಲ್ಲರೂ ನೋಡಾಕತ್ತಾರ ಗಾಡಿ ಬೆಂಕಿ ಹತ್ತ. ಎಲ್ಲ ನಿಮ್ಗೆ ವಿಡಿಯೋ ಹಾಕ್ತೀನಿ. ಇಮಿಡಿಯೇಟ್ಲಿ ರೆಸ್ಪಾನ್ಸಿಬಿಲಿಟಿ ಮಾಡ್ಬೇಕು. ಇವ ಮ್ಯಾನೇಜರ್ ಇಲ್ಲಿ ನಿಂತ ನೋಡ್ರಿ, ಇವ ಎಣ್ಣೆ ಹೊಡ್ದಾನ, ಇವ್ಗೆ ಸಸ್ಪೆಂಡ್ ಮಾಡ್ಬೇಕು ಒಂದು. ಇವ್ರು ಯಾರು ಕೆಲಸ ಮಾಡೋರು ಯಾರೂ ಇಲ್ಲ. ಆಫೀಸ್ ಕಡೆ ನಿಂತು ಎಲ್ಲರೂ ನೋಡಾಕತ್ತಾರ, ತಮ್ಮ ತಮ್ಮ ದುಡ್ಕೊಂಡು ನೋಡ್ರಿ ಇಲ್ಲಿ ಹಿಂಗೆ ಕೆಲಸ ಮಾಡ್ತಾರೆ ಇವ್ರು. ಇಲ್ಲಿ ಕೆಲಸ ಮಾಡತ್ತಾರೆ, ಅಲ್ಲಿ ಬೆಂಕಿ ಕಡೆ ಒಬ್ಬ.
Nine live news Hubballi.